Hi, hello, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ನೋಸ್ ಪಿನ್ ಬಿದೋಗಿದೆ ನೋಡಿ, ವಿತೌಟ್ ಮೂಗ್ಬಟ್ಟು ಇಷ್ಟು ಚೆನ್ನಾಗಿ ಕಾಣಿಸ್ತೀನಿ ನಾನು ಅಂತ. ಸೊ ನೋಡಿ, ನಮ್ಮ ಮನೆ ಹತ್ರ ಫಂಕ್ಷನ್ಸ್ ನಡೀತಾ ಇದೆ, ಊಟದ ವ್ಯವಸ್ಥೆ ಎಲ್ಲ. ಊಟ ಮಾಡ್ಕೊಂಡು ಒಳ್ಳೆ ಬ್ಯಾಟಿಂಗ್ ಮಾಡ್ಕೊಂಡು ಒಂದು ಪ್ರಮೋಷನ್ ವಿಡಿಯೋ ಮಾಡ್ಬೇಕಿತ್ತು, ಮಾಡಿಬಿಟ್ಟು ಬಿಸಿಲಲ್ಲಿ ಮಧ್ಯ ಮಧ್ಯಾಹ್ನ ಓಡ್ತಾ ಇದೀವಿ ನಾನು, ಮಮ್ಮಿ, ಬುಜ್ಜಿ. ಬನ್ನಿ ಹೋಗೋಣ, ಶಾಪಿಂಗ್ ಮಾಡ್ಕೊ ಬರೋಣ ಬನ್ನಿ. Come on, let's go. So ನಾನಿವಾಗ ಮೂಗ್ಬಟ್ಟು ತೊಗೊಳ್ಳೋಣ ಅಂತ ಇಲ್ಲಿಗೆ ಬಂದೆ. ಅಂದರೆ ನಾನು ಒಂದೇ ಕಡೆ ಮೂಗ್ಬಟ್ಟೆಲ್ಲ ತಗೊಳ್ಳಲ್ಲ, ಬೇರೆ ಬೇರೆ ಕಡೆ ತಗೋತಾ ಇರ್ತೀನಿ. ಇದು ಸ್ವಲ್ಪ ನಮ್ಮ ಮನೆಗೆ ಸ್ವಲ್ಪ ದೂರ ಇದೆ, ಅದಕ್ಕೆ ಒಂದು 6-7 ತಿಂಗಳಾದಮೇಲೆ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಡೈಮಂಡ್ ನೋಸ್ ಪಿನ್ ಎಲ್ಲ ಇತ್ತು. ನನ್ನ ಹತ್ರ ಡೈಮಂಡ್ ನೋಸ್ ಪಿನ್ ಇತ್ತು, ಮತ್ತು ಡೈಮಂಡ್ ಇಯರಿಂಗ್ಸ್ ಎಲ್ಲ ಇತ್ತು. ಬಟ್ ನನ್ನ ಹೆಸ್ರಿಗೆ ಅದು ಆಗ್ತಾ ಇರಲಿಲ್ಲ. ಅಂದರೆ ಎಲ್ಲರಿಗೂ ಡೈಮಂಡು ಒಲ್ದು ಬರಲ್ಲ ಅಂತಾರಲ್ಲ, ಹಾಗೆ ನನಗೆ ಅಡ್ಜಸ್ಟೇ ಆಗ್ತಿರ್ಲಿಲ್ಲ ಸ್ವಲ್ಪನೂ. ಸೊ ಹಾಗಾಗಿ ನಾನು ಸೇಲ್ ಮಾಡಿಬಿಟ್ಟೆ, ಇಟ್ಕೊಳ್ಳೋದು ಬೇಡ ಡೈಮಂಡ್ ಅಂತ. ನನಗೆ ಮಮ್ಮಿಗೆ ಇಬ್ರಿಗೂ ಆಗ್ಬರ್ತಾ ಇರಲಿಲ್ಲ. ಸುನಿಲ್ ತಗೊಟ್ಟಿದ್ರು ಡೈಮಂಡ್ ನೋಸ್ ಪಿನ್ನ. ಹಾಗೆ ನನಗೆ I think ಮದುವೆಗೂ ಮುಂಚೆನೇ ಇಯರಿಂಗ್ಸ್ನ ಕೂಡ ತಗೊಟ್ಟಿದ್ರು ಡೈಮಂಡ್ ಸ್ಟೋನ್ದು. ಎಷ್ಟು ಶೈನ್, ಎಷ್ಟು ಪಳಪಳ ಅಂತ ಇರುತ್ತೆ ಅಂತೀರಾ, ತುಂಬ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಬಟ್ ಅದನ್ನ ಕೊಟ್ಬಿಟ್ಟೆ ನಾನು. ಇವಾಗ ನಾನು ಗೋಲ್ಡಲ್ಲೇ ತೊಗೊಳ್ಳೋದು. ಡೈಮಂಡೆಲ್ಲ ತೊಗೊಂಡ್ರೆ ಅದು ಮುರಿಯೋದೇ ಇಲ್ಲ, ಅಷ್ಟು ಗಟ್ಟಿಯಾಗೇ ಬಂದಿರುತ್ತೆ. ಆದರೆ ನನಗೆ ನೋಸ್ ಪಿನ್ ಕ್ರೇಜ್ ಜಾಸ್ತಿ. ನಾನೇ ಬೇಡ ಬೇಡ ಅಂತ ಅಂದ್ರೂ ಮುರಿದೋಗ್ಬಿಡುತ್ತೆ. ಒಂದು 3 ತಿಂಗಳಿರೋದು ಕಷ್ಟ, 3 ತಿಂಗಳೇ ಹೆಚ್ಚು ಇರೋದು. ನಾನು ಅವಾಗವಾಗ ನೋಸ್ ಪಿನ್ಸ್ ಎಲ್ಲ ಚೇಂಜ್ ಮಾಡ್ತಾನೆ ಇರ್ತೀನಿ. ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿದೆ. ಹೋಗಿದ್ದು ನೋಸ್ ಪಿನ್ಗೆ ಅಂತ, ಬಟ್ ಅಲ್ಲಿಗೆ ಹೋದ್ಮೇಲೆ ಬರೀ 2 ಗ್ರಾಮ್ಸ್ಗೆಲ್ಲ ಗೋಲ್ಡ್ ಚೈನು. ಇದೇನಿದೆ, ಇದು ಬಂದು ಚೈನ್ ಬಂದು 4 ಗ್ರಾಮ್ಸ್ ಇದೆ, ಇಯರಿಂಗ್ಸ್ ಬಂದು 2 ಗ್ರಾಮ್ಸ್ ಇದೆ. ಟೋಟಲ್ 6 ಗ್ರಾಮ್ಸ್ಗೆ ಎಷ್ಟು ಕ್ಯೂಟ್ ಆ್ಯಂಡ್ ಪ್ರಿಟಿ ಆಗಿರೋ ಜ್ಯುವೆಲ್ರಿ ಎಲ್ಲ ಇದೆ. ಇದೆಲ್ಲ ಬಂದು ಬರೀ 3 ಗ್ರಾಮ್ಸ್ಗೆ ಚೈನ್ಸ್ ಎಲ್ಲ ಇದೆ. ಅಂದರೆ ರೆಫ್ಯೂಸ್ಗೆಲ್ಲ ಆಗಲ್ಲ, ಅವಾಗವಾಗ ಬೇಕು ಅಂತ ಅಂದರೆ ತಗೋಬೋದು. ಚೆನ್ನಾಗಿತ್ತು. ಇವಾಗಂತೂ ವೆರೈಟಿ ವೆರೈಟಿ ಜ್ಯುವೆಲ್ರಿ. ಇವಾಗ ಜ್ಯುವೆಲ್ರಿ ರೇಟ್ ಎಲ್ಲ ತುಂಬ ಜಾಸ್ತಿ ಆಗಿದೆ. 2 ಗ್ರಾಮ್ಸ್ 3 ಗ್ರಾಮ್ಸ್ಗೆ ವೆರೈಟಿ ವೆರೈಟಿ ಜ್ಯುವೆಲ್ರಿಗಳು ಬಂದಿದೆ. ಸೊ ನಾವು ಒಂದು ಆರ್ಡರ್ ಮಾಡೋಣ ಅಂತ ಅಂದ್ಬಿಟ್ಟು ಜ್ಯುವೆಲ್ರಿಗಳನ್ನ ನೋಡ್ತಾ ಇದ್ದೆ. ಫಸ್ಟು ನೋಸ್ ಪಿನ್ ಹಾಕೋಬಿಡು ಅಂತ ಅಂದರು ಮಮ್ಮಿ. ಸೊ ನಿನ್ನಂತೂ ನೋಡೋಕ್ಕಾಗ್ದಿಲ್ಲ, ದಯವಿಟ್ಟು ನೋಸ್ ಪಿನ್ ಹಾಕೋಬಿಡು, ಆಮೇಲೆ ಜ್ಯುವೆಲ್ರಿಗಳನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡು ಅಂತ ಅಂದರು. ಹಿಂದೆ ಇಬ್ಬರು ನೋಡ್ತಾ ಇದ್ದಾರೆ ನೋಡಿ, ಅವರಂತೂ ಫ್ರೆಂಡ್ಸ್ ಎಲ್ಲ ಸೇರಿ ತಗೋಬೇಕು ಅಂತ ಅಂದ್ಬಿಟ್ಟು ಸೇಮ್ ಬೇಕೇ ಬೇಕು ಅಂತ ಡಿಸೈಡ್ ಮಾಡಿ ತಗೋತಾ ಇದ್ರು. ಇವಾಗ ನಾನು ಮೂಗ್ಬಟ್ಟೆನ ಹಾಕೋತಾ ಇದ್ದೆ. ಹಾಕೊಂಡು ನೋಡೋಣ, ನನಗೂ ಇಷ್ಟ ಆಯಿತು. ಅಂದರೆ ಅದು ಬಂದು ಒಂಥರ ಇವಾಗ ಸಖತ್ ಟ್ರೆಂಡಿಂಗಲ್ಲಿದೆ, ಯಾವುದೇ ಸ್ಯಾರಿ ಮೇಲೆ ನೋಡಿದ್ರು ಅದೇ ಥರ. ಬಟ್ ಅದು ನೋಡೋದಕ್ಕೆ ಆರ್ಟಿಫಿಷಿಯಲ್ ಥರ ಕಾಣಿಸುತ್ತೆ, ಬಟ್ ಅದು ತುಂಬಾ ಲಕ್ಸುರಿಯಾಗಿ ಕಾಣೋ ರೀತಿ ಮಾಡುತ್ತೆ ಅಂತ ಹೇಳ್ಬೋದು.
ಸೊ ಹಾಗಾಗಿ ನಾನು ಫೈನಲಿ ನನ್ನ ಮೂಗ್ಬಟ್ಟನ್ನ ಹಾಕೋತಾ ಇದ್ದೀನಿ. ಮೂಗ್ಬಟ್ಟಿಲ್ಲ ಅಂದರೆ ನಿಜವಾಗ್ಲೂ ಚೆನ್ನಾಗಿ ಕಾಣೋದಿಲ್ಲ, ಏನೋ ಒಂಥರ ಮಿಸ್ಸಿಂಗ್ ಅನ್ನೋ ಥರ ಕಾಣಿಸ್ತಾ ಇರುತ್ತೆ. ಸೊ ಇವಾಗ ಮೂಗ್ಬಟ್ಟನ್ನ ಹಾಕ್ಕೊಂಡು ಜ್ಯುವೆಲ್ರಿಗಳನ್ನ ತೋರಿಸ್ತೀನಿ ಬನ್ನಿ. ಇವಾಗಂತೂ ಚಿನ್ನದ ರೇಟು 6700 800 ಹಿಂಗಾಗಿದೆ ಅಂತ ಅನ್ಕೋಬೋದು. ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಹೆಂಗಪ್ಪ ಪರ್ಚೇಸ್ ಮಾಡೋದು? ನಮ್ಮ ಮದುವೆ ಟೈಮಲ್ಲಿ ಮಾಡಿಸ್ಕೊಂಡಿದ್ದೆ ಗ್ರೇಟ್ ಅಂತ ಹೇಳ್ಬೋದು ಅಷ್ಟು ಜ್ಯುವೆಲ್ರಿಗಳನ್ನ. ಇವಾಗಂತೂ 1 ಗ್ರಾಮ್ ಗೋಲ್ಡ್ ಬೇಕು ಅಂತಂದರೆ 6-7 ಸಾವಿರ ಕೊಡಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ, ಕೆಣ್ಕೋಕೆ ಆಗಲ್ಲ. ಇವಾಗ ಏನು ಜ್ಯುವೆಲ್ರಿಗಳನ್ನ ಅವರು ತೋರಿಸ್ತಿದ್ದಾರೆ ಅಲ್ವಾ, ಎಲ್ಲ ಬಂದು ಸಖತ್ತಾಗೆ ಕಾಣಿಸುತ್ತೆ. ಇದನ್ನು ಡಾಲರ್ ಎಲ್ಲ ಚೇಂಜ್ ಮಾಡ್ತಾರಲ್ಲ, ಸೊ ಹಾಗಾಗಿ ಅವರು ಹಾಗೇನೆ ಹಾಕಿರ್ತಾರೆ, ಜಸ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ. ಇದನ್ನು ಟ್ರೈ ಮಾಡಬೇಕು ಅಂತ ಅನ್ನಿಸ್ತು. ಇವಾಗ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರೋದು ಇದೇ ಥರ. ಇದನ್ನು ವೇರ್ ಮಾಡಿದ್ರೆ ಯಾರೂ ಚಿನ್ನ ಅನ್ನೋದಿಲ್ಲ, ಆರ್ಟಿಫಿಷಿಯಲ್ ಅಂತಲೇ ಅನ್ಕೋತಾರೆ. ಬಟ್ ಇದು ಪರ್ಲ್ ಎಲ್ಲ ಇರುತ್ತಲ್ಲ, ಕಲರ್ ಕಲರಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಡ್ರೆಸ್ಗಳಿಗಿಂತ ಸ್ಯಾರಿಗೆ ಸೂಪರಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಇದು ಏನಿಲ್ಲ, ಇದು ಜಸ್ಟ್ ಒಂದು 15 ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬೋದು. ನೀವು ಡಾಲರ್ ತುಂಬ ವೆಯ್ಟ್ ಬೇಕು ಅಂತಂದರೆ ಗ್ರಾಮ್ಸ್ ಜಾಸ್ತಿ ಆಗುತ್ತೆ, ನಿಮಗೆ ವೆಯ್ಟ್ಲೆಸ್ ಬೇಕು ಅಂತಂದರೆ ಕಮ್ಮಿ ಆಗುತ್ತೆ ಅಷ್ಟೇ. ಬಟ್ ಸ್ಯಾರಿಗಂತೂ ಮಸ್ತ್ ಕಾಣಿಸುತ್ತೆ. ಇದು ಒಂದೇ ಜ್ಯುವೆಲ್ರಿ ಹಾಕ್ಕೊಂಡ್ರೆ ಸಾಕು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಇದು ತುಂಬಾ ಇಷ್ಟ ಆಯಿತು. ನೋಡೋಣ, ಈ ಥರ ಇದನ್ನು ನೋಡೋಕೆ ಬಂದಿರಲಿಲ್ಲ ನಾನು, ಇನ್ನು ಬೇರೆ ಐಡಿಯಾ ಇತ್ತು ನನ್ನ ಹತ್ರ. ಸೊ ಆ ಥರ ನೋಡೋಣ ಅಂತ ಬಂದಿದ್ದೆ. ಆ್ಯಂಡ್ ಇದಾದಮೇಲೆ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದ್ರು. ಇದೇ ಥರ ಗುಂಡಲ್ಲಿ ತೋರಿಸಿ ಅಂತ ಹೇಳಿದ್ವಿ. ಸೊ ಓಕೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ರು ಅವರು. ಇವಾಗ ನಿಮಗೆಲ್ಲ ಏನು ತೋರಿಸ್ತಾ ಇದ್ದಾರಲ್ವ, ಇದು ಒಂದೊಂದು ಒಂದೊಂದು ಥರ ಗ್ರಾಮ್ಸ್ ಇದೆ. ನಿಮಗೆ ಬೇಕು ಅಂತಂದರೆ ಜಸ್ಟ್ 5 ಗ್ರಾಮ್ಸ್ಗೆಲ್ಲ ಮಾಡಿಕೊಡ್ತಾರೆ, 10 ಗ್ರಾಮ್ಸ್ಗೆಲ್ಲ ಮಾಡಿಕೊಡ್ತಾರೆ. ಅದು ನಿಮಗೆ ಯಾವ ರೀತಿ ಬೇಕು, ವೆಯ್ಟ್ ಇರಬೇಕಾ ವೆಯ್ಟ್ ಲೆಸ್ ಇರಬೇಕಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಕೂಡ ಒಂಥರ ಚೋಕರ್ಸ್ ಎಲ್ಲ ಬರುತ್ತಲ್ಲ, ಆ ಇದಕ್ಕೆ ಬಂದು ಕೂರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಔಟ್ಫಿಟ್ ಹೆಂಗಿರುತ್ತೆ ಅಲ್ವಾ, ನಮ್ಮ ಸ್ಯಾರಿಗೆಲ್ಲ ಮಸ್ತ್ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ನನಗೆ ಅದಕ್ಕಿಂತ ಬೇರೆ ಥರ ಡಿಸೈನ್ನ ನಾನು ಒಂದು ಫೋಟೋ ತೋರಿಸಿದೆ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಲ್ವ, ಇದು ಮಸ್ತ್ ಅಂದರೆ ಮಸ್ತ್. ನೀವು ಯಾವ ಕಲರ್ ಸ್ಯಾರಿಗೆ ಬೇಕಾದರೂ ಹಾಕಿ, ಬಟ್ ಶೈನ್ ಹೊಡಿತಾ ಇರುತ್ತೆ, ಸಕ್ಕತ್ತಾಗಿ ಎಲಿಗೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀವು ಕಾಮೆಂಟ್ ಮಾಡಿ ಯಾವುದು ನಿಮಗೆ ಇಷ್ಟ ಆಯಿತು, ಯಾವ ಜ್ಯುವೆಲ್ರಿ ಚೆನ್ನಾಗಿದೆ ಅಂತ ಎಲ್ಲ. ಸೊ ನಾನು ಒಂದನ್ನು ಇದನ್ನು ರೆಡಿ ಮಾಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅದು ಯಾವುದಿರ್ಬೋದು ಅಂತ ಗೆಸ್ ಮಾಡಿ. ಆ್ಯಂಡ್ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು, ಯಾಕಂದರೆ ಅದು ದೊಡ್ಡದಿದೆ, ಅದೂ ಚೆನ್ನಾಗಿರುತ್ತೆ. ಏನಾದರೂ ಮದುವೆ ಫಂಕ್ಷನ್ಸ್ ಆ ಥರ ಈ ಥರ ಸಿಂಪಲ್ ಆಗಿ ಇರಬೇಕು ಅಂತ ಅಂದ್ಕೊಳ್ಳೋರಾದರೆ ಇದನ್ನು ಇಷ್ಟಪಟ್ಟರೆ ತುಂಬಾ ಲುಕ್ ಕೂಡ ಚೆನ್ನಾಗಿ ಬರುತ್ತೆ, ಒಳ್ಳೆ ಲುಕ್ನ ಕ್ರಿಯೇಟ್ ಮಾಡ್ಬೋದು ಸ್ಯಾರಿ ಎಲ್ಲ ವೇರ್ ಮಾಡಿದ್ರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನನಗಂತೂ ಇಷ್ಟ ಆಯಿತು. ಹೇಳಿದ್ವಿ ಆ್ಯಂಡ್ ನೋಡಿದ್ವಿ, ಎಷ್ಟು ಗ್ರಾಮ್ಸ್ ಬೇಕು, ಹೆಂಗಿರಬೇಕು ಅಂತೆಲ್ಲ ಹೇಳಿದ್ವಿ. ಸೊ ಅವರು ಓಕೆ ಅಂತ ಅಂದರು. ಅಲ್ಲಿಂದ ನಾನು ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕಿತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಅಲ್ಲೇ ಪಕ್ಕದಲ್ಲೇ ಒಂದು ಶಾಪ್ ಇತ್ತು.
ಅಲ್ಲಿ ಈ ಡ್ರೆಸ್ ನನಗೆ ಇಷ್ಟ ಆಯಿತು, ಬಟ್ ಕ್ವಾಲಿಟಿ ಇರಲಿಲ್ಲ. ವೇರ್ ಮಾಡೇನೆ ನೋಡಿ, ಟ್ರಯಲ್ ಮಾಡಿ ಅಂತ ಅಂದರು. ಸೊ ನಾನು ವೇರ್ ಮಾಡಿದೆ, ನೋಡೋದಕ್ಕೆ ಚೆನ್ನಾಗೇ ಇದೆ, ಡಿಸೆಂಟಾಗಿ ಚೆನ್ನಾಗಿದೆ. ಬಟ್ ನನಗೆ ಕ್ವಾಲಿಟಿ ಅಷ್ಟು ಇಷ್ಟ ಆಗಲಿಲ್ಲ. ವಾಶ್ ಮಾಡಿದ್ರೆ ನಿಜವಾಗ್ಲೂ ಇದೇ ಥರ ಇರಲ್ಲ ಬಟ್ಟೆ ಅಂತ ಫೀಲ್ ಆಯಿತು. ಇದಕ್ಕೇ 1800 ಹೇಳಿದ್ರು. ಬಟ್ ಕ್ವಾಲಿಟಿ ಇತ್ತು ಅಂತಂದರೆ ತಗೋತಿದ್ದೆ, ಅಷ್ಟು ಲೈಕ್ ಆಗಲಿಲ್ಲ ಅಲ್ವಾ. ಸೊ ಇನ್ನು ಬೇರೆ ಇದ್ದರೆ ತೋರಿಸಿ ಅಂದೆ. ಅವರಿಲ್ಲ ಮೇಡಮ್, ಇದೇ ಥರ ಇರೋದು ನಮ್ಮ ಶಾಪಲ್ಲಿ ಅಂತ ಅಂದರು. ಸಿಟಿಗೆ ಹೋಗ್ಬೇಕಂತಂದರೆ ನಾನು ಸ್ವಲ್ಪ ಬಿಸಿಲು ಅದು ಇದು ಕೆಲಸಗಳ ನಡುವೆ ಸಿಟಿಗೆಲ್ಲ ಹೋಗೋದಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಇಲ್ಲೇ ನೋಡೋಣ ಅಂತ ಬಂದೆ. ಬಟ್ ನನಗೆ ಯಾವುದು ಅಷ್ಟು ಲೈಕ್ ಆಗಲಿಲ್ಲ. ಓಕೆ ಅಂತ ಅಂದ್ಬಿಟ್ಟು ಮಮ್ಮಿ ಸ್ಯಾರಿ ನೋಡೋಣ ಅಂತ ಅಂದರು. ಅಂದರೆ ಈ ಥರ ಸ್ಯಾರಿಗಳು ಟ್ರೆಂಡಿಂಗಲ್ಲಿದೆ, ಬಟ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇತ್ತು ನಾವು ನೋಡಿದಂಥ ಬಟ್ಟೆಗಳು.
ಈ ಸ್ಯಾರಿ ಇದೆಯಾ?
ಎಲ್ಲ ಎಲ್ಲ ತೋರಿಸ್ತದೆ.
ಬಟ್ ಪ್ರೈಸ್ ತುಂಬ ಜಾಸ್ತಿ ಇತ್ತು, 1800, 1900 ಹೀಗೆ ಹೇಳ್ತಾಯಿದ್ರು. ಬಟ್ ಜಾಸ್ತಿ ಆಯಿತು ಅಲ್ವಾ, ಕ್ವಾಲಿಟಿಗೆ ತಕ್ಕಂತೆ ಇರಬೇಕು. ಈ ಥರ ಸ್ಯಾರಿಗಳೆಲ್ಲ ಏನು ಒನ್ ಟೈಮ್ ಹಾಕ್ತಾರಾ ಎರಡು ಟೈಮ್ ಹಾಕ್ತಾರೋ ಗೊತ್ತಿಲ್ಲ. ಬಟ್ ಕ್ವಾಲಿಟಿ ಇಲ್ಲ, ಪ್ರೈಸ್ ಜಾಸ್ತಿ ಅಂತಂದರೆ ಯಾರಿಗೆ ತಾನೇ ತಗೊಳ್ಳೋದಕ್ಕೆ ಮನಸ್ಸಾಗುತ್ತೆ. ಸೊ ನಾವು ಕೇಳಿದ್ವಿ, ಕಮ್ಮಿ ಮಾಡ್ಕೋತೀರಾ ಇದನ್ನು ಅಂತ. ಡ್ರೆಸ್ ಏನು ಬೇಡ, ಇದನ್ನು ಮಾಡ್ಕೊಳ್ಳಿ ಅಂದ್ವಿ. ಅವ್ರು ಇಲ್ಲ ಆಗಲ್ಲ ನೋಡಿ, ಸ್ಯಾರಿ ತುಂಬ ಟ್ರೆಂಡಿಂಗಲ್ಲಿದೆ ಹಾಗೆ ಹಿಂಗೆ ಅಂತ ಅಂದರು. ಬಟ್ ರೆಗ್ಯುಲರಾಗಿ ಶಾಪ್ ಮಾಡ್ತಿದ್ವಿ ಅಂತಂದರೆ ಬಟ್ಟೆಗಳನ್ನು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಹೆಂಗಿದೆ ಏನು ಎತ್ತ ಅಂತೆಲ್ಲ.
ಆಮೇಲೆ ಫಸ್ಟ್ ಕ್ಲಾಸ್ ಉಟ್ಕೊಂಡ್ಮೇಲೆ ನೋಡಿ, ಚೆನ್ನಾಗಿಲ್ಲ ಬಂದು ಹೇಳಿ.
ಸೊ ನಾವು ಓಕೆ ಅಂತ ಅಂದ್ಬಿಟ್ಟು ಇಲ್ಲಿ ಏನು ತಗೊಳ್ಳಿಲ್ಲ.
ದುಡ್ಡು ಕಮ್ಮಿ ಮಾಡ್ಕೊಳ್ಳಿ ಸರ್, ಡ್ರೆಸ್ಗೆ ಇದಕ್ಕೆ ಎರಡಕ್ಕೂ ಎರಡು ಬೇಕು.
ನಾವು ಕನ್ವಿನ್ಸ್ ಮಾಡೋಷ್ಟು ಮಾಡಿದ್ವಿ, ಅವರು ಇಲ್ಲ ಮೇಡಮ್
ಆಯಿತು, ಸ್ವಲ್ಪ ನೋಡಿ. ಆ್ಯಕ್ಚುಲಿ ರೇಟ್ ಹೋಲ್ಸೋಲೆ,
ಸ್ವಲ್ಪ ಅಲ್ಲ.
ಇಷ್ಟೇನೆ ಇದಕ್ಕೆ ಅಂತ ಅಂದರು.
ಬಟ್ ನಿಮಗೂ ಬೇಜಾರು ಮಾಡಲ್ಲ, ಆಯಿತಾ?
ಓಕೆ ಫೈನ್ ಅಂದ್ಬಿಟ್ಟು ನಾನು ರೆಗ್ಯುಲರಾಗಿ ಎಲ್ಲಿ ತಗೋತೀನಲ್ವ ಅಲ್ಲಿಗೆ ಹೋದೆ.
ರೇಟ್ ನಮ್ಮಲ್ಲಿ ಎಲ್ಲ ನಿಮಗೆ ಕೇಳೋದೇ ಬೇಕಾಗಿಲ್ಲ ಅಂಥವ್ರು.
ಸೊ ಅಲ್ಲಿ ಅಂತೂ ಚಿಂದಿ ಆಗಿತ್ತು ಬಟ್ಟೆಗಳು. ನಾನು ತೋರಿಸ್ತೀನಿ, ಮನೆಗೆ ಹೋಗೇನೆ ತೋರಿಸ್ತೀನಿ. ನಾನು ಈ ಕಲರ್ನ ಒಂದು ನೋಡುವ ಆಚೆ ಹೋಗಿ, ಅಂದರೆ ಒಳಗಡೆ ಲೈಟಿಂಗ್ಸ್ಗೆಲ್ಲ ಫುಲ್ ಶೈನ್ ಶೈನ್ ಹೊಡಿತಾ ಇರುತ್ತೆ.
ಈ ಕಲರ್ ಉಟ್ಕೊಂಡೆ ಬೈಕಲ್ಲಿ ಹೋಗಿ ನಡ್ಕೊಂಡ್ ಕಳ್ಕೊಂಡ್ ಅವತ್ತೇ.
ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಅಲ್ವಾ.
ಯಾಕೆ ಜಯಂತಪ್ಪ ಕಲರ್ ಚೆನ್ನಾಗಿದೆ.
ಸರ್, ಚೆನ್ನಾಗಿದೆ. ಈ ಸ್ಯಾರಿ ಉಟ್ಕೊಂಡಿದ್ದೆ ಹೆಂಗ್ ಕಾಣಿಸ್ತಿದ್ರು ಗೊತ್ತಾ?
ಹಾಂ,
ಒಳ್ಳೆ ಸರ್, ಏನು ಪ್ರೈಸ್ ಅಂದರೆ ಕಮ್ಮಿ ಮಾಡ್ತೀರಲ್ವಾ?
ತಕೊಳ್ಳಿಪ್ಪ.
1000.
1445.
ಜಾಸ್ತಿ ರೇಟ್ ಕೇಳ್ತಿದಾರೆ.
ಬುಜ್ಜಮ್ಮ ಬೈ ಕಡೆ.
ಇವಾಗ ಮಾರ್ಕೆಟ್ಲಿ 2000.
ಸೊ ಓಕೆ, ನಾನು ಅಲ್ಲಿಂದ ಬಂದೆ. ನನ್ನ ನೋಸ್ ಪಿನ್ನ ನೀವು ನೋಡ್ಬೋದು, ನಾರ್ಮಲ್ ಒಂಥರ ಹಿಂಗೆ ಹಿಂಗೆ ಹಿಂಗಿದೆ. ಮೂಗುಬಟ್ಟು ಹಾಕ್ದೇ ಒಂಥರ ವಿಚಿತ್ರವಾಗಿ ಕಾಣಿಸ್ತಿದ್ದೆ, ಏನೋ ಒಂಥರ ಕಳ್ಕೊಂಡಂಗೆ, ಮುಖದಲ್ಲಿ ಏನೋ ಒಂದು ಕಳ್ಕೊಂಡಂಗೆ. ಸೊ ಹಾಗೆ ನಾನು ಶಾಪ್ಗೆ ಹೋಗಿದ್ನಲ್ವಾ, ಟ್ರೆಡಿಷ್ನಲ್ ವೇರ್ ತಗೋಬೇಕಿತ್ತು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಏನು ಎಷ್ಟು ಬಟ್ಟೆ ತಗೋತೀರಾ ಅಂತೀರಾ, ಮಾಡೋ ಅರ್ನಿಂಗ್ಸ್ ಎಲ್ಲ ಬಟ್ಟೆಗೇನೆ ಹೊಂಟೋಗ್ಬಿಡುತ್ತೆ, ಏನು ಮಾಡೋಂಗಿಲ್ಲ. ಸೊ ಈ ಟಾಪ್ನ ತಗೊಂಡಿದ್ದೀನಿ, ಇದು ಟ್ರೆಡಿಷ್ನಲ್ ತುಂಬಾನೇ ಚೆನ್ನಾಗಿದೆ. ನೋಡೋದಕ್ಕೆ ರಿಯಲ್ಗಿಂತ ವೇರಿಂಗಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು 3/4 ಸ್ಲೀವ್ ಇದೆ, ಈ ಥರ ಇದೆ. ಇದಕ್ಕೆ ನಾನು ಪಿಂಕ್ ಕಲರ್ ಲೆಗಿನ್ನ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ನನ್ನ ಫೇವ್ರೇಟ್ ಅನಿಸಿದ್ದು ಇದು. ಇದು ಒಂದು ಲಾಂಗ್ ಕುರ್ತಿ ಥರ ಇದೆ, ಬಟ್ ಇದು ಒಂಥರ ಫ್ರಿಲ್ಸು ಹಿಂದೆ, ಇದು ಫ್ರಂಟ್ ಶಾರ್ಟ್ ಇದೆ ಆ್ಯಂಡ್ ಹಿಂದೆ ಸ್ವಲ್ಪ ಲಾಂಗ್ ಇದೆ. ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್. ಇದಕ್ಕೆ ಲೆಗಿನ್ ಕೂಡ ವೇರ್ ಮಾಡ್ಬೋದು, ವಿತೌಟ್ ಲೆಗಿನ್ ಕೂಡ ವೇರ್ ಮಾಡ್ಬೋದು. ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆ ವೈಟ್ ಲೆಗಿನ್ನ ಬೈ ಮಾಡಿದ್ದೀನಿ. ಊರಿಗೆಲ್ಲ ಹೋದರೆ ಲೆಗಿನ್, ನಾನೊಬ್ಳೆ ಹೋದರೆ ವಿತೌಟ್ ಲೆಗಿನ್, ಆ ಥರ. ಸೊ ಇಷ್ಟೇ ತಗೊಂಡಿದ್ದು ನಾನು. ಅದು ಬಿಟ್ಟರೆ ನನ್ನ ನೋಸ್ ಪಿನ್ ಬರೋಬ್ಬರಿ ಒಂದು 4.5 ಗಾನ್ ಇಷ್ಟಕ್ಕೇನೆ ಇದು ಇದಕ್ಕೆ. ಮೈ ಗಾಡ್ ಅನ್ನೋಂಗಾಯಿತು. ಸೊ ಬನ್ನಿ, ಇವಾಗ ಸ್ವಲ್ಪ ಫ್ರೆಶ್ ಅಪ್ ಅನ್ನೋದಕ್ಕಿಂತ ಮೈಂಡ್ ಫ್ರೆಶ್ ಆಗಬೇಕು ಅಂದರೆ ಟೀ ಕುಡಿಬೇಕು. ಮನೇಲೆಲ್ಲ ಇದ್ದಾರೆ, ಟೀ ಮಾಡಿಕೊಂಡು ಕುಡಿಯೋಣ.